ನಾಗರಿಕ ಬಂಧುಗಳೇ, ಇವತ್ತು ನಾವು ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯ ಅರಕೇರಿಗೆ ಬಂದಿದ್ದೀವಿ. ಅರಕೇರಿಯಲ್ಲಿ ನಾವು ಸುಮಾರು ಒಂದು ವಾರ ಆಯ್ತು ಇಲ್ಲಿ ಬಂದು. ಸಮಸ್ಯೆಗಳು ಮಕ್ಕಳನ್ನ ಕೇಳಿದಾಗ ವಿಪರೀತ ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳು ನೋಡಿದ್ರೆ ನನಗೆ ಭಯ ಆಗ್ತಾ ಇದೆ. ಹೆಂಗೆ ಅಂದರೆ ಮಕ್ಕಳಿಗೆ ಶೌಚಾಲಯ ಸರಿಯಾಗಿ ಶೌಚಾಲಯ ಇಲ್ಲ. ಉಳ್ಕಕ್ಕೆ ಒಂದು 6 ರೂಮಲ್ಲಿ 300 ಜನ ಮಕ್ಕಳು. ಹಂಗೆ ಇಲ್ಲೆಲ್ಲ ನೋಡಿ ಗಲೀಜು ಯಾವ ಥರ ಇದೆ ಸಿಸ್ಟಮು. ನನಗೆ ಒಂಥರ ವಿಪರೀತ ಆಗ್ತಾ ಇದೆ. ಏನು ಇದು, ನನಗೊಂಥರ ಏನಪ್ಪ ಇದು, ಇದು ನಮ್ಮ ಸ್ವತಂತ್ರ ಸಿಕ್ಕಿದೋ ಇಲ್ಲೋ ಅಂತ ನನಗೆ ಆ ಥರ ಆಗಿದೆ. ಬಟ್ ಮಕ್ಕಳು ಯಾವ ರೀತಿಯಲ್ಲಿ ಇಲ್ಲಿ ಶಿಕ್ಷಣ ಕಲಿಬೇಕು ಹೇಳಿ? ಜಿಲ್ಲೆಯಲ್ಲಿರುವಂಥ ಪ್ರಭಾವಿ ನಾಯಕರೇ, ಅಭಿವೃದ್ಧಿ ಅಧಿಕಾರರೇ, ಇವೆಲ್ಲ ಎತ್ತ ಕಡೆ ಗಮನ ಇದೆ ನಿಮ್ಮದು, ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಜಿಲ್ಲೆಯಲ್ಲಿ ಒಂದು ಪರಿಶಿಷ್ಟ ಪಂಗಡ ಇಲ್ಲ ವಸತಿ ನಿಲಯದಲ್ಲಿ ಈ ಥರ ಗತಿ ಇದೆ ಅಂದರೆ ಹೆಂಗೆ? ಇದರಲ್ಲಿ ಯಾರ ಹೊಣೆ? ಇದಕ್ಕೆ ಏನು ಮೇನ್ ಹೊಣೆ? ತಾಲೂಕು ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಇಲ್ಲಿರುವಂಥ ವಾರ್ಡನ್ಗಳು, ಇವರೆಲ್ಲರೂ ಹೊಣೆ ಆದಾರ ಇದಕ್ಕೆ. ಅವರು ನಾವು ಇವ್ರನ್ನ ಸಸ್ಪೆಂಡ್ ಆಗೋವರೆಗೂ ನಾನು ಬಿಡಲ್ಲ. ಯಾಕಂದರೆ ಇಲ್ಲಿ ಮಕ್ಕಳು ನೋವುಗಳು ನಾವು ಕೇಳಿದ್ದೀನಿ, ಪ್ರತಿಯೊಬ್ಬರು ನೋವು ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿದ್ರೆ ಕಂಪೌಂಡ್ ಇಲ್ಲ, ಕಾಂಪೌಂಡ್ ಆಚೆ ಗಂಡು ಮಕ್ಕಳು ಕುಂತು ಬಟ್ಟೆ ಒಗಿತಾ ಇರ್ತಾರೆ, ಹೆಣ್ಣುಮಕ್ಕಳು ಅವರು ವಿಡಿಯೋ ಮಾಡ್ತಾ ಇರ್ತಾರೆ. ಅಂದ್ರೆ ಇಲ್ಲಿರುವಂಥ ದುಸ್ಥಿತಿ ನೋಡಿ ಹೆಂಗಿದೆ ಅಂದ್ರೆ ಅವ್ರಿಗಂತೂ ಗೊತ್ತಾಗಲ್ಲ ಬಿಡಿ. ಅವ್ರು ನಮ್ಮ ಮಕ್ಕಳು, ನಮ್ಮ ಹೆಣ್ಮಕ್ಳು, ನಮ್ಮ ತಂಗಿ ಅನ್ನೋ ಮನೋಭಾವನೆ ಇಲ್ಲ. ಅವ್ರು ಯಾರು ವಿಡಿಯೋ ಮಾಡ್ತಾರಲ್ಲ, ಅವ್ರಿಗೆ ನಾಚಿಕೆ ಇಲ್ಲ, CC camera ಇಲ್ಲ, ಸರಿಯಾಗಿ ಟೈಮಿಗೆ ಊಟ ಕೊಡಲ್ಲ. ಇವೆಲ್ಲ ಎಂಥ ದುರಂತ ನೋಡಿ. ಎಲ್ಲ ಯೋಚನೆ ಮಾಡೋಕು ಪ್ರತಿಯೊಬ್ಬರು. ಯಾಕಂದ್ರೆ ಇಲ್ಲಿರುವಂಥ ಎಲ್ಲರೂ ಬಂದಿರೋರು ಬಡವ್ರ ಮಕ್ಕಳೇನೆ. ಇಲ್ಲಿ ಯಾರೇನು ನಿನಗೆ ಇದ್ದವ್ರ ಮಂದಿ ಬಂದು ಮಕ್ಕಳು ಬಂದಿರಲ್ಲ. ಹಾಗಾಗಿ ತಾವೆಲ್ಲ ಇದು ನಾವು ಆಲಿಸಿದಾಗ ಸಾಕಷ್ಟು ಜನ ನಮಗೆ ದೂರು ನೀಡಿದ್ದಾರೆ. ಮಕ್ಕಳು ಸ್ವಯಂ ಪ್ರೇರಿತಾಗಿ ಅವರೇ ಹೇಳಿಕೆ ಕೊಟ್ಟಿದ್ದಾರೆ. ಅವ್ರ ಹೇಳಿಕೆ ಪ್ರಕಾರ ನಾವೆಲ್ಲ ಇಲ್ಲಿ ನೋಡಿದರೆ ದುರಂತ ಯಾವ ಸ್ಥಿತಿಗಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಇಲ್ಲಿರೋ ವಾರ್ಡನ್ನು ಕೂಡಲೇ ಸಸ್ಪೆಂಡ್ ಆಗಬೇಕು. ಆಗದೆ ಹೋದರೆ ನಾನು ಬಿಡಲ್ಲ. ಇಲ್ಲಿ ಆಗಿರುವ ಸಮಸ್ಯೆಗಳಿಗೆ ಕೂಡಲೇ ಒಂದು ವಾರ ಒಳಗೆ ಇವೆಲ್ಲ ಕಂಪೌಂಡ್ ಆಗಬೇಕು, ಮಕ್ಕಳಿಗೆ ಒಳ್ಳೆ ಶೌಚಾಲಯಗಳು ಆಗಬೇಕು, ಮತ್ತು ಇದೆಲ್ಲ ನೀಟ್ನೆಸ್ ಇರಬೇಕು ಗ್ರೌಂಡು. ರೂಮ್ನಲ್ಲಿ ರೂಮ್ 6 7 ಇದೆ ಅಂತ ಅದು ನೋಡಮ್ಮ, ಸಂಬಂಧಪಟ್ಟ ಅಧಿಕಾರಿಗಳ ಮೇಲಿನ ಅಧಿಕಾರಿಗಳಿಗೆ ಮಾತಾಡ್ತೀನಿ. ಉಳಿದಿರೋದು ಕರೆಕ್ಟ್ ಟೈಮಿಗೆ ಊಟ ಸಿಗಬೇಕು. ಇವ್ರಿಗೆ ಸಾಕ್ಸ್ ಇಲ್ಲ, ಆಮೇಲೆ ಶೂ ಇಲ್ಲ, ಕಿಟ್ ಬಾಕ್ಸ್ ಕಿಟ್ ಇಲ್ಲ, ನೋಟ್ ಬುಕ್ಸ್ ಇಲ್ಲ, ಇವೆಲ್ಲ ಬಕೆಟ್ ಇಲ್ಲ.
ಬಕೆಟ್ ಕೂಡ ಇಲ್ಲ ರೀ ಮಲ್ಲಿ.
ನೋಡಿದ್ರೆ
ಪ್ಲೇಟ್ ಇಲ್ಲ.
ಪ್ಲೇಟ್ ಗೊಡೆಗೆ ಇಲ್ಲ. ಮತ್ತೆ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಅದು ಹೇಳ್ಕೊಂತ ಹೋದ್ರೆ ಇವತ್ತೆಲ್ಲ ಇನ್ನ ನಾಳೆ ಆದರೂ ಮುಗಿಯಲ್ಲ. ಹಾಗಾಗಿ ಇಲ್ಲಿರುವಂಥ ಜಿಲ್ಲಾ ಏನು ಪರಿಶಿಷ್ಟ ವರ್ಗ ಕಲ್ಯಾಣ ಇಲಾಖೆ ಜಿಲ್ಲಾ ಏನು ಅಧಿಕಾರಿಗಳು ಇದ್ದೀರಿ, ತಮಗೆ ಸುಮಾರು ಸಲ ನಾನು ಗಮನಕ್ಕೆ ತಂದಿದ್ದೀನಿ. ಆದರೂ ನೀವು ಬದಲಾವಣೆನೇ ಮಾಡಿಲ್ಲ ಅಂದರೆ ನಿಮ್ಮಲ್ಲಿ ಮಕ್ಕಳ ಮೇಲೆ ನಿಮಗೇನೂ ಜವಾಬ್ದಾರಿ ಇಲ್ಲ ಅಂತ ಅರ್ಥ. ಹಾಗಾಗಿ ಇದನ್ನ ನಾವು ಯಾಕೆ ಇಲ್ಲಿಗೆ ಕೈ ಬಿಡೋ ಪ್ರಶ್ನೆನೇ ಇಲ್ಲ. ಹಾಗಾಗಿ ಮಕ್ಕಳು ಹೇಳಿರೋ ಪಾಯಿಂಟ್ಗಳೆಲ್ಲ ನಾವು ಬರ್ಕೊಂಡಿದ್ದೀವಿ. ಸಂಬಂಧಪಟ್ಟು ಇದ್ರ ವಿರುದ್ಧನೇ ಉಗ್ರವಾದ ಹೋರಾಟ ಅಂತೂ ನಾನು ಮಾಡೇ ಮಾಡ್ತೀನಿ. ಇದನ್ನ ಗಡುವು ಕೊಡ್ತೀನಿ ನಿಮಗೆ, ಒಂದು ವಾರದೊಳಗೆ ಇದೇನಾದರೂ ಸರಿಪಡಿಸದೆ ಹೋದರೆ ನಿಮ್ಮೆಲ್ಲರ ಮೇಲೂ ನಾವು ಮೇಲಿನ ಅಧಿಕಾರಿಗಳು ಏನು ಬೆಂಗಳೂರಲ್ಲಿದೆ, ಅಲ್ಲಿ ಹೋಗಿ ದೂರು ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಹಾಗಾಗಿ ಇಲ್ಲಿರುವಂಥ ಮಕ್ಕಳು ಯಾರು ನೀವು ನೊಂದ್ಕೊಳ್ಳಬೇಡಿ, ನಿಮ್ಮ ಜೊತೆ ನಾವೇ ಇರ್ತೀವಿ. ನೀವು ಯಾವಾಗಾದ್ರೂ ನಮಗೆ ಫೋನ್ ಮಾಡ್ಬೋದು. ಕರೆಕ್ಟಾಗಿ ಊಟ ಹಾಕಿಲ್ಲ ಅಂದ್ರೂ ನಾವು ನಿಮಗೆ ಊಟ ಕೊಡಿಸುವಂಥ ಜವಾಬ್ದಾರಿ ನಾವು ವಹಿಸ್ಕೊಂತೀವಿ. ಹಾಗಾಗಿ ನೀವು ಯಾರು ನಿಮಗೆ ಇವಾಗ ಬಂದು ಹೇಳೋದಕ್ಕೆ, ಸತ್ಯ ಹೇಳೋದಕ್ಕೆ ಯಾರಾದರೂ ನಿಮಗೆ ಧಮಕಿ ಹಾಕೋದು, ಭಯ ಪಡಿಸೋದು ಯಾರನ್ನ ಕಂಡ್ರೆ, ಹಂಗಿದ್ರೆ ನನಗೆ ಫೋನ್ ಮಾಡಿರಿ. ನಾನು ಯಾವಾಗಲೂ ನಿಮ್ಮ ಸೇವೆ ಮಾಡೋಕ್ಕೆ ಸದಾ ಇರ್ತೀನಿ. ಯಾರು ತಲೆ ಕೆಡ್ಸಕ್ಕೆ ಹೋಗ್ಬೇಡ್ರಿ, ಒಳ್ಳೆ ಶಿಕ್ಷಣ ಕಲೀರಿ. ಅದನ್ನೆಲ್ಲ ಈಗ ಏನು ಹೇಳಿದ್ರಲ್ಲ, ನಿಮ್ಮ ಸಮಸ್ಯೆಗಳು ಆದಷ್ಟು ಬೇಗ ಸರಿಪಡಿಸುವಂಥ ಕೆಲಸ ನಾವು ಮಾಡ್ತೀವಿ, ನಿಮ್ಮ ಜೊತೆ ಇರ್ತೀವಿ. ಹಾಗಾಗಿ ನೀವೆಲ್ಲರೂ ಒಳ್ಳೆ ಶಿಕ್ಷಣ ಕಡೆ ಗಮನ ಕೊಡ್ರಿ. ಅದು ಊಟದ ಜವಾಬ್ದಾರಿ ನಾನು ಇನ್ನೂ ಇವತ್ತು ಇನ್ನೂ ಅವ್ರ ತಾಲೂಕು ಆಫೀಸರ್ ಬರ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಬರೋವರೆಗೂ ಇಲ್ಲೇ ಇರ್ತೀನಿ ನಾನು, ಯಾವ ಕಾರಣಕ್ಕೂ ಹೋಗಲ್ಲ. ಹಾಗಾಗಿ ದಯವಿಟ್ಟು ತಾವು ನೀವೆಲ್ಲ ನೊಂದಿರೋದು ಗೊತ್ತು ನನಗೆ. ಪಾಪ ನಿಮ್ಗೆ ಏನಿದೆ, ತಂದೆ ತಾಯಿ ಯಾರೂ ಬರಲ್ಲ, ಪಾಪ ನಮ್ಮ ಮಕ್ಕಳು ಬಿಟ್ಬಿಟ್ಟಿವಿ, ಚೆನ್ನಾಗಿ ಓದ್ತಾರೆ, ಊಟ ಚೆನ್ನಾಗಿ ಕೊಡ್ತಾರೆ ಅಂತ ಅವ್ರ ಮನೋಭಾವನೆ ಇರ್ತದೆ. ಪಾಪ ನಿಮ್ಮ ಅಳಲು ಕೇಳೋರು ಯಾರಿಲ್ಲ, ನಾವಿದ್ದೀವಿ, ನಿಮ್ಮ ಜೊತೆ ಕೇಳ್ತೀವಿ. ಹಾಗಾಗಿ ದಯವಿಟ್ಟು ನೀವೆಲ್ಲರಿಗೆ ನೀವು ಏನೇನು ಸಮಸ್ಯೆಗಳು ಹೇಳಿದಿರಿ, ಅವೆಲ್ಲ ಪರಿಹಾರ ಮಾಡ್ತೀನಿ. ಒಂದು ವಾರದ ಒಳಗೆ, ಒಂದು ವಾರದ ಒಳಗೆ ಮಾಡಿಸ್ತೀನಿ. ಅವ್ರು ಮಾಡದೆ ಹೋಗ್ಲಿಲ್ಲ ಅಂದರೆ ಅವ್ರನ್ನೆಲ್ಲರನ್ನ ಸಸ್ಪೆಂಡ್ ಮಾಡಿಸಿ ನನ್ನ ಜೊತೆ ನೀವು ಬರ್ರಿ, ರೋಡಿಗಿಂತ ಕುಂತು ಹೋರಾಟ ಮಾಡೋಣ. ಹಾಗಾಗಿ ನಿಮ್ಮ ಜೊತೆಗೆ ನಾನು ಇರ್ತೀನಿ, ಯಾರಿಗೆ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಮ್ಮ? ಆಯ್ತು, ನಿಮ್ಮ ಜೊತೆ ನಾನು ಇರ್ತೀನಿ, ತಲೆ ಕೆಡ್ಸಕ್ ಹೋಗ್ಬೇಡಿ. ಹಾ?